ಬಾಂಗ್ಲಾದೇಶದಲ್ಲಿ ಹಿಂದೂ ಅಲ್ಪಸಂಖ್ಯಾತರ ಮೇಲಿನ ದೌರ್ಜನ್ಯವನ್ನು ಖಂಡಿಸಿ ಹಿಂದೂ ಹಿತರಕ್ಷಣಾ ಸಮಿತಿ ಉಡುಪಿ ಇದರ ವತಿಯಿಂದ ನಡೆಯುತ್ತಿರುವಂತಹ ಈ ಬೃಹತ್ ಜನಾಂದೋಲನ ಸಭೆ ಹಾಗೂ ಜಾಥಾದಲ್ಲಿ ಉಡುಪಿ ಭಾಗದ ನಾವೆಲ್ಲ ಹಿಂದೂ ಬಂಧುಗಳು ಈ ಸಂದರ್ಭದಲ್ಲಿ ಸೇರಿಕೊಳ್ಳೋಣ. ಬಾಂಗ್ಲಾದೇಶದಲ್ಲಿ ನಡೆಯುತ್ತಿರುವಂತಹ ಹಿಂದೂಗಳ ಮೇಲಿನ ದಾಳಿಯನ್ನ ನಾವೆಲ್ಲರೂ ಒಕ್ಕೊರಲಿನಿಂದ, ಒಮ್ಮತದಿಂದ ಖಂಡಿಸೋಣ. ಬಾಂಗ್ಲಾದೇಶದಲ್ಲಿನ ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳ ಮೇಲಿನ ದಾಳಿಯನ್ನ ನಾವೆಲ್ಲರೂ
ಬನ್ನಿ, ಹಿಂದುತ್ವದ ರಕ್ಷಣೆ ಮಾಡೋಣ. ಹಿಂದೂ ಹಿತರಕ್ಷಣಾ ಸಮಿತಿ ಉಡುಪಿ ಜಿಲ್ಲೆ ವತಿಯಿಂದ ಬೃಹತ್ ಪ್ರತಿಭಟನೆಯಲ್ಲಿ ಭಾಗಿಯಾಗುವುದರ ಮುಖಾಂತರ
ನಿರೀಕ್ಷೆಗೂ ಮೀರಿದಂತಹ ಹಿಂದೂ ಸಮಾಜ ತನ್ನೆಲ್ಲ ವೈಯಕ್ತಿಕ ಕಾರ್ಯಗಳನ್ನು ಬದಿಗೊತ್ತಿ ಬಾಂಗ್ಲಾದೇಶದ ಹಿಂದೂಗಳ ಪರವಾಗಿ ಧ್ವನಿಯಾಗಬೇಕು ಅನ್ನುವಂತಹ ಉದ್ದೇಶದೊಂದಿಗೆ ಈ ಮಾತಾ ಕೀ, ಭಾರತ್ ಮಾತಾ ಕೀ, ಸನಾತನ ಹಿಂದೂ ಧರ್ಮ ಕೀ, ಸನಾತನ ಹಿಂದೂ ಧರ್ಮ ಕೀ, ಒಂದೇ ಒಂದೇ, ಜೈ ಜೈ ಬಜರಂಗಿ, ಜೈ ಜೈ ಬಜರಂಗಿ. ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ. ಛತ್ರಪತಿ ಶಿವಾಜಿ ಮಹಾರಾಜ ಮಾತಾ ಕೀ, ಭಾರತ್ ಮಾತಾ ಕೀ, ಸನಾತನ ಹಿಂದೂ ಧರ್ಮ ಕೀ, ಸನಾತನ ಹಿಂದೂ ಧರ್ಮ ಕೀ, ಒಂದೇ ಒಂದೇ, ಜೈ ಜೈ ಬಜರಂಗಿ. ಬಾಂಗ್ಲಾದೇಶದಲ್ಲಿ ಹಿಂದೂ ಅಲ್ಪಸಂಖ್ಯಾತರ ಮೇಲಿನ ದೌರ್ಜನ್ಯವನ್ನು ಖಂಡಿಸಿ ಹಿಂದೂ ಹಿತರಕ್ಷಣಾ ಸಮಿತಿ ಉಡುಪಿ ಇದರ ವತಿಯಿಂದ ನಡೆಯುತ್ತಿರುವಂತಹ ಈ ಬೃಹತ್ ಜನಾಂದೋಲನ ಸಭೆ ಹಾಗೂ ಜಾಥಾದಲ್ಲಿ ಉಡುಪಿ ಭಾಗದ ನಾವೆಲ್ಲ ಹಿಂದೂ ಬಂಧುಗಳು ಈ ಸಂದರ್ಭದಲ್ಲಿ ಸೇರಿಕೊಳ್ಳೋಣ. ಬಾಂಗ್ಲಾದೇಶದಲ್ಲಿ ನಡೆಯುತ್ತಿರುವಂತಹ ಹಿಂದೂಗಳ ಮೇಲಿನ ದಾಳಿಯನ್ನ ನಾವೆಲ್ಲರೂ ಒಕ್ಕೊರಲಿನಿಂದ, ಒಮ್ಮತದಿಂದ ಖಂಡಿಸೋಣ. ಬಾಂಗ್ಲಾದೇಶದಲ್ಲಿನ ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳ ಮೇಲಿನ ದಾಳಿಯನ್ನ ನಾವೆಲ್ಲರೂ
ಬನ್ನಿ, ಹಿಂದುತ್ವದ ರಕ್ಷಣೆ ಮಾಡೋಣ. ಹಿಂದೂ ಹಿತರಕ್ಷಣಾ ಸಮಿತಿ ಉಡುಪಿ ಜಿಲ್ಲೆ ವತಿಯಿಂದ ಬೃಹತ್ ಪ್ರತಿಭಟನೆಯಲ್ಲಿ ಭಾಗಿಯಾಗುವುದರ ಮುಖಾಂತರ
ನಿರೀಕ್ಷೆಗೂ ಮೀರಿದಂತಹ ಹಿಂದೂ ಸಮಾಜ ತನ್ನೆಲ್ಲ ವೈಯಕ್ತಿಕ ಕಾರ್ಯಗಳನ್ನು ಬದಿಗೊತ್ತಿ ಬಾಂಗ್ಲಾದೇಶದ ಹಿಂದೂಗಳ ಪರವಾಗಿ ಧ್ವನಿಯಾಗಬೇಕು ಅನ್ನುವಂತಹ ಉದ್ದೇಶದೊಂದಿಗೆ ಈ ಮಾತಾ ಕೀ, ಭಾರತ್ ಮಾತಾ ಕೀ, ಸನಾತನ ಹಿಂದೂ ಧರ್ಮ ಕೀ, ಸನಾತನ ಹಿಂದೂ ಧರ್ಮ ಕೀ. ಒಂದೇ ಒಂದೇ, ಜೈ ಜೈ ಬಜರಂಗಿ, ಜೈ ಜೈ ಬಜರಂಗಿ. ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ. ಛತ್ರಪತಿ ಶಿವಾಜಿ ಮಹಾರಾಜ ಮಾತಾ ಕೀ, ಭಾರತ್ ಮಾತಾ ಕೀ, ಸನಾತನ ಹಿಂದೂ ಧರ್ಮ ಕೀ, ಸನಾತನ ಹಿಂದೂ ಧರ್ಮ ಕೀ. ಒಂದೇ ಒಂದೇ, ಜೈ ಜೈ ಬಜರಂಗಿ.